ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಬಹಳಷ್ಟು ಜನ ಒಂದೇ ಒಂದು ಹೇಳ್ತಾರೆ, ಏನು ಮಾಡಿದ್ರು ಮನೆ ಏಳಿಗೆನೇ ಆಗ್ತಾ ಇಲ್ಲ ಸ್ವಾಮಿ ಅಂತ ಹೇಳ್ತಾರೆ. ಕೆಲವೊಬ್ರು ಎಷ್ಟೇ ಕಷ್ಟಪಡ್ತೀವಿ, ದುಡ್ಡಂತೂ ಉಳಿಯೋದೇ ಇಲ್ಲ. ಮಕ್ಕಳಿಗೆ ಭಾಳಷ್ಟು ವಿದ್ಯಾ ಬುದ್ಧಿ ಎಲ್ಲ ಕಲಿಸ್ಕೊಟ್ಟಿದ್ದೀವಿ, ಮಕ್ಕಳಿಗೆ ಕೆಲಸನೇ ಸಿಗ್ತಾ ಇಲ್ಲ. ಬೆಂಗಳೂರಂಥ ನಗರಕ್ಕೆ ಬಂದು 20 ವರ್ಷ ಆಯಿತು, 30 ವರ್ಷ ಆಯಿತು, ಬಾಡಿಗೆ ಕಟ್ಟೋಕ್ಕೂ ನಮ್ಮ ಕೈಲಿ ಸಾಕಾಗ್ತಾ ಇಲ್ಲ. ಎಷ್ಟು ಎಲ್ಲ ಮನೆಯಲ್ಲಿರೋರೆಲ್ಲ ದುಡಿದ್ರೂ ಕೂಡ 1 ರೂಪಾಯಿ ಉಳಿಸೋವಂಥದ್ದು ಸ್ಥಿತಿ ನಮ್ಮಲ್ಲಿ ಕಾಣ್ತಾ ಇಲ್ಲ. ಮನೆ ಏಳಿಗೆ ಆಗ್ತಾ ಇಲ್ಲ, ಮನೆ ಏಳಿಗೆ ಆಗ್ತಾ ಇಲ್ಲ, ಮನೆ ಏಳಿಗೆನೇ ಆಗ್ತಾ ಇಲ್ಲ. ಭಾಳ ಜನ ಅಂದರೆ ಭಾಳ ಜನ ಹೇಳ್ತಾ ಇರ್ತಾರೆ, ಎಲ್ಲ ಕಡೆನೂ ಅಷ್ಟೇ ಇದು. ಯಾಕಂದರೆ ಪಾಪ ಅವರಲ್ಲಿ ಒಂದು ಶ್ರಮ ಇರುತ್ತೆ, ಬದುಕನ್ನು ಯಾವ ರೀತಿಯಲ್ಲಿ ಜೀವಿಸ್ಬೇಕೆಂಬತಕ್ಕಂಥ ಒಂದು ಕಲ್ಪನೆಗಳಿರ್ತದೆ. ಆ ಕಲ್ಪನೆಗಳನ್ನು ಸಾಕಾರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಯಾವುದೇ ರೀತಿಯಲ್ಲಾಗಿರ್ಬೋದು, ನಿಮ್ಮ ಅನಗತ್ಯ ಖರ್ಚುಗಳಿಂದ ಆಗಿರ್ಬೋದು, ಅಥವಾ ಹಠಾತ್ತನೆ ಬರ್ತಕ್ಕಂಥ ಸಮಸ್ಯೆಗಳಿಂದ ಆಗಿರ್ಬೋದು, ಅನಾರೋಗ್ಯದಂತಹ ಪೀಡನೆಗಳಿಂದ ಆಗಿರ್ಬೋದು. ದುಡಿದಿದ್ದು ದುಡ್ಡು ಉಳಿಯಲ್ಲ, ಅಥವಾ ದುಡಿಮೆ ಮಾಡಿದ್ದು ನಿಲ್ಲಲ್ಲ, ಅಥವಾ ಏನೇ ಮಾಡಿದ್ರೂ ಕೂಡ ಆ ಒಂದು ಸ್ಥಿತಿಗತಿಗಳನ್ನು ಪಡೀಲಿಕ್ಕೆ ಮೂಲಭೂತವಾದಂಥ ಕೆಲವು ಅವಶ್ಯಕಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಒಂದು ಪರಿಸ್ಥಿತಿ ಅನ್ನೋದನ್ನ ಅನುಭವಿಸ್ತಾ ಇರ್ತೀರ. ಏನಪ್ಪ ಭಗವಂತ ಹಿಂಗೆ ಇಟ್ಬಿಟ್ಟಿದ್ದಾನೆ ನಮಗೆ, ಯಾವಾಗಲೂ ಇಂತಹ ಒಂದು ದಾರಿದ್ರ್ಯದಲ್ಲೇ, ಬಡತನದಲ್ಲೇ, ಅಥವಾ ಇಂತಹ ಒಂದು ಸ್ಥಿತಿಯಲ್ಲೇ ನಾವು ಜೀವನ ಮಾಡಬೇಕಾಗಿದೆ. ನಮ್ಮ ಹಿಂದೆ ಮುಂದೆ ಎಲ್ಲ ಬಂದವರೆಲ್ಲ ಹೇಗೋ ಚೆನ್ನಾಗಿ ಆಗ್ತಾ ಇದ್ದಾರೆ, ನಮ್ಮ ಮನೆ ಮಾತ್ರ ಯಾವುದೇ ರೀತಿಯಲ್ಲಿ ಒಂದು ಗೆಲುವು ಪಡಿತಾ ಇಲ್ಲ. ಮಕ್ಕಳು ಎಲ್ಲ ರೀತಿಯಲ್ಲಿ ಎಜುಕೇಷನ್ ಮಾಡಿದ್ರು ಕೂಡ ಅವ್ರಿಗೊಂದು ಕೆಲಸ ಸಿಗ್ತಾ ಇಲ್ಲ. ಅವರಾದರೂ ವಿದ್ಯಾ ಬುದ್ಧಿ ಕಲ್ತು ಏನೋ ಒಂದು ಮನೆ ಉದ್ಧಾರ ಮಾಡ್ತಾರಂದರೆ ಅವರಿಂದನೂ ಏನೂ ಸಾಧ್ಯ ಆಗ್ತಾಯಿಲ್ಲ. ಯಾಕಪ್ಪ ಹಿಂಗಾಯಿತು, ಏನಾಯಿತು, ಯಾವ ದೇವ್ರಿಗೆ ಏನು ಮಾಡಿದ್ದೀವಿ ನಾವು, ಯಾರಿಗೇನು ಕೆಟ್ಟದ್ದು ಮಾಡಿದ್ದೀವಿ, ಅಥವಾ ನಮ್ಗೆ ಯಾರು ಕೆಟ್ಟದ್ದು ಮಾಡಿದ್ದಾರೆ, ನಮ್ಗೆ ಯಾರು ಕೆಡಕ್ಕೆ ಮಾಡಿದ್ದಾರೆ, ನಮ್ಗೆ ಯಾರು ಏನು ತಂತ್ರಗಿಂತ್ರ ಮಾಡಾಕಿದ್ದಾರ, ಇಂತಹ ಆಲೋಚನೆ. ಯಾಕಂದರೆ ಅವರಲ್ಲಿ ಇರ್ತಕ್ಕಂಥ ಒಂದು ಅರ್ಥನಾದ ಅಂದರೆ ಈ ಕಾಡು ಹೋಗ್ಬಿಟ್ಟು ಕಿರಿಸಿದ್ರೆ ಯಾರಿಗೂ ಕೇಳಲ್ಲ, ಆ ರೀತಿಯಾದಂಥ ರೋದನಾ ಪರಿಸ್ಥಿತಿಯಲ್ಲಿ ಅವರು ಇರ್ತಾರೆ. ಶ್ರಮ, ಹೇಗಾದರೂ ಒಂದು ಜೀವನ ಮಾಡಬೇಕು, ಬದುಕನ್ನು ಸುಂದರಮಯವಾಗಿ ಸೌಕರ್ಯಗಳಿಂದ ಎಲ್ಲ ಸ್ವರೂಪವಾದಂಥ ಒಂದು ವ್ಯವಸ್ಥೆ ಇರಬೇಕಂತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಬಯಕೆ ಇದ್ದೇ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಸಾಕಷ್ಟು ದುಡಿಬೋದು, ಆದರೆ ಬದುಕಿನ ಒಂದು ಸಂತೋಷದ ಅಂತಃಸತ್ವ ಕ್ಷಣಗಳನ್ನೇ ಪಡೀಲಿಕ್ಕೆ ವಿಫಲ ಆಗ್ತಕ್ಕಂಥ ಸಾಧ್ಯತೆ ಯಾರಿಗಾದರೂ ಇರ್ಬೋದು. ಅದು ನನಗಾರ ಇರಲಿ, ನಿಮಗಾರ ಇರಲಿ. ಇಷ್ಟೆಲ್ಲ ಯೋಚನೆ ಮಾಡ್ತಾಯಿದ್ರು ಆ ಬದುಕನ್ನು ಒಂದು ಏಳಿಗೆಯಿಂದ, ಅಭಿವೃದ್ಧಿಯಿಂದ, ಬೆಳವಣಿಗೆಯಿಂದ ತೆಗೆದುಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ ಏನಕ್ಕೆ ಇಷ್ಟೆಲ್ಲ ಕಷ್ಟಪಡಬೇಕು ಎಂಬತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಅರೆ, ಮೂರೊತ್ತು ಊಟ ಎಲ್ಲಿ ಬೇಕಾದ್ರೆ ಮಾಡ್ಕೊಂಡು ತಿನ್ಬೋದು, ಏನು ದೊಡ್ಡ ವಿಷಯ ಅಲ್ಲ. ಮೂರೊತ್ತಿನ ಊಟಕ್ಕೋಸ್ಕರ ಬದುಕನ್ನು ಮಾಡಲಿಕ್ಕೆ ಸಾಧ್ಯ ಅಲ್ಲ. ಆ ಬದುಕನ್ನು ಸಂತೋಷಮಯವಾಗಿ ಎಲ್ಲ ಸ್ವರೂಪವಾಗಿ ನಾಲ್ಕು ಜನಗಳಲ್ಲಿ ಘನತೆಯಿಂದ, ಗೌರವದಿಂದ, ವ್ಯಕ್ತಿತ್ವ ವಿಕಸನದಿಂದ ಅದನ್ನು ಪಡಿತಾ ಹೋಗಬೇಕು, ಬೆಳೀತಾ ಹೋಗಬೇಕು, ಗೆಲ್ತಾ ಹೋಗ್ಬೇಕು ಎಂಬತಕ್ಕಂಥದ್ದೇ ಮನೋಬಯಕೆ. ಬರೀ ಊಟಕ್ಕೋಸ್ಕರ ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಜೀವನದಲ್ಲಿ ಅದು ಊಟ ಒಂದು ಭಾಗ ಅಷ್ಟೇ ಅಲ್ಲ, ಒಂದು ಸಾಧನೆ ಇರಬೇಕು, ಸ್ಥಿತಿಗತಿಗಳಿರಬೇಕು. ಉದಾಹರಣೆಗೆ ನೋಡಿ, ನಾನು ಯಾವುದೋ ಒಂದು ಬಾಡಿಗೆ ಮನೇಲಿದ್ದೀನಿ, ಯಾವಾಗ ಸ್ವಂತ ಮನೆ ಮಾಡ್ಕೋಬೇಕು? ಅಟ್ಲೀಸ್ಟ್ ಆ ಒಂದು ಭೋಗ್ಯಕ್ಕಾರ ಹೋಗಬೇಕಲ್ಲ ಪರಿಸ್ಥಿತಿ, ಯಾವಾಗ ಹೋಗಬೇಕು? ಇಂಥದ್ದೇ 20-30 ವರ್ಷ ಬಂದ್ರೂ ಕೂಡ ಆದರೂ ಕೂಡ ದುಡಿತಾ ಇದ್ದೀವಿ, ಏಳಿಗೆ ಆಗ್ತಾಯಿಲ್ಲ, ಒಂದು ಸ್ವಂತ ಮನೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಥವಾ ಒಂದಷ್ಟು ದುಡ್ಡಾದರೂ ಉಳಿಸ್ಕೊಳ್ಳಿಕ್ಕೆ ನಮ್ಮ ಕೈಯಲ್ಲಾಗಿಲ್ಲ ಎಂಬುದಾಗಿ ಅವರಲ್ಲಿ ಮನಸ್ಥಿತಿ ಇರ್ತದೆ. ಮನುಷ್ಯನ ಆಯುಷ್ಯ ಎಷ್ಟಿದೆ? ಅಮ್ಮಮ್ಮ ಅಂದರೆ ಒಂದು 80 ವರ್ಷ ಬದುಕ್ಬೋದು, ಅದು 100 ವರ್ಷನೇ ಬದುಕಲಿ, ತೊಂದರೆ ಇಲ್ಲ. ದುಡಿಮೆ ಮಾಡುವಂಥದ್ದು ಶಕ್ತಿ ಎಷ್ಟಿರುತ್ತದೆ? 60 ವರ್ಷದ ತನಕ ಇರ್ಬೋದು, ಅದಕ್ಕಿಂತ ಜಾಸ್ತಿನೂ ಇರ್ಬೋದು ಕೆಲವೊಬ್ಬರಿಗೆ. ಆ ದುಡಿಮೆ ಮಾಡುವಂಥ ಸಂದರ್ಭದಲ್ಲಿ ಅವನಿಗೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆ, ಅವಕಾಶಗಳೆಲ್ಲ ಪಡೆದು ಅವನೊಂದು ಸ್ಥಿತ ಜೀವನ ಮಾಡಿದರೆ ಅವನೊಂದು ದುಡಿಮೆಗೆ ಒಂದು ಬೆಲೆ ಇದೆ. ಆದರೆ ಅದನ್ನೇ ಪಡೀಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತನ್ನ ಮುಪ್ಪಿನ ಕಾಲದಲ್ಲಿ ಏನು ಪಡಿಬೋದಾಗಿದೆ? ಅಥವಾ ಅವನು ಒಂದು ಆಸೆ ಇಟ್ಟಿರ್ತಕ್ಕಂಥ ಮಕ್ಕಳಿಂದನಾದರೂ ಮನೆ ಉದ್ಧಾರ ಆಗುತ್ತೆ ಅನ್ನೋದಾದರೂ ನೋಡ್ತಾ ಇರ್ತಾನೆ ಕಣ್ಬಿಟ್ಟು, ಅಲ್ಲೂ ಕೂಡ ವಿಫಲ ಆಗ್ತಾ ಇದ್ದರೆ ಆ ಮನುಷ್ಯನಿಗೆ ಎಂಥ ಒಂದು ದುರ್ಗತಿ ಬರ್ಬೋದು ಅಥವಾ ಮಾನಸಿಕವಾಗಿ ಎಷ್ಟು ಬೇಗುದೆ ಬರ್ಬೋದು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ಆದಷ್ಟು ಶ್ರಮ, ಒಳ್ಳೆಯ ರೀತಿಯಾದಂಥ ಆಲೋಚನೆ, ಬದುಕಿನ ಕೆಲವೊಂದು ವಿಚಾರಗಳಲ್ಲಿ ಗಂಭೀರವಾಗಿರಬೇಕು. ಮತ್ತು ಅನಗತ್ಯವಾದಂಥ ಖರ್ಚುಗಳನ್ನು ಕಡಿಮೆ ಮಾಡಿ ಮನೆಯ ಬಗ್ಗೆ ಯೋಚನೆ ಮಾಡ್ತಾ, ಹಾಗೆ ನೀವು ಇನ್ನೊಬ್ಬರನ್ನ ಮೆಚ್ಚಿಸ್ಲಿಕ್ಕಲ್ಲ ಅಥವಾ ಇನ್ನೊಬ್ಬರ ಮುಂದೆ ತೋರಿಕೆ ಮಾಡ್ಕೊಳ್ಳೋಕ್ಕೋಸ್ಕರ ಜೀವನ ಮಾಡೋದಲ್ಲ. ನೀವು ಭಗವಂತ ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೃಪ್ತರಾಗಿ ಜೀವನ ಮಾಡ್ತಾ, ಅದರಲ್ಲಿ ಸ್ವಲ್ಪ ಉಳಿಸ್ತಾ ಮುಂದಿನ ಬದುಕನ್ನು ಸರಿಪಡಿಸ್ಕೊಂಡು ಹೋಗುವಂಥ ಒಂದು ಗುಣಧರ್ಮವನ್ನು ಬೆಳೆಸ್ಕೊಳೋದು ಬಹಳ ಒಳ್ಳೆಯದನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ನಮ್ಮ ಮಾನಸಿಕ ಅಥವಾ ನಮ್ಮ ಮನಸ್ಥಿತಿಯ ಪ್ರಕಾರವಾಗಿ ಜೀವನ ಮಾಡಬೇಕಾಗತ್ತೆ. ಆ ಮನಸ್ಥಿತಿ ಹೇಗಿರಬೇಕಂತಂದರೆ ಇನ್ನೊಬ್ಬರಿಗೆ ತೊಂದರೆ ಕೊಡೋದಲ್ಲ, ಅಥವಾ ಇನ್ನೊಬ್ರದ್ದು ನೋಡಿ ನಾವು ಆ ರೀತಿ ದುಂದು ವೆಚ್ಚ ಮಾಡ್ಕೊಂಡು ಖರ್ಚು ಮಾಡ್ಕೊಂಡು ಜೀವನ ಮಾಡೋದು ಅಲ್ಲ. ಇರುವಂಥ ಪರಿಸ್ಥಿತಿ, ಇರುವಂಥ ಸತ್ಯನ ಒಪ್ಕೊಂಡು ಅದರ ಪ್ರಮಾಣಬದ್ಧವಾಗಿ ನಡ್ಕೊಂಡು ಅದರಲ್ಲಿ ಒಂದಷ್ಟು ಉಳಿತಾಯ ಮಾಡ್ಕೊಂಡು ಬದುಕನ್ನು ಸ್ಥಿತ ಮಾಡ್ಕೊಂಡು ವ್ಯವಸ್ಥೆಯಿಂದ ಹೋಗಬೇಕಾಗತ್ತೆ. ಇದು ಆ ಒಂದು ಮನೆ ಏಳಿಗೆಗೆ ಬಹಳಷ್ಟು ಅವಶ್ಯಕತೆ ಇರ್ತದೆ. ಈಗ ನೋಡಿ, ಸಾಲ ಕೊಡ್ತಾರೆ ಎಲ್ಲೋದ್ರೂ ಬ್ಯಾಂಕು ಮತ್ತು ಏನಾದರೂ ಒಂದು ಡೀಟೇಲ್ಸು, ಆಧಾರ್ ಕಾರ್ಡ್ ಏನಾದ್ರು ಕೊಟ್ಟರೆ ನಿಮಗೆ ಫ್ರಿಜ್ಜು, ವಾಷಿಂಗ್ ಮಿಷಿನ್ ಎಲ್ಲನೂ ಕೂಡ ಸಿಗುತ್ತೆ. ಏನು ಮಾಡ್ತೀವಿ, ಹೋಗ್ತೀವಿ, 0% ಇಂಟ್ರೆಸ್ಟ್ ಅಂತ ಹೇಳ್ತಾರೆ, ತೊಗೊಂಬಂದು ಇಟ್ಬಿಡೋದು. ಆ ಫ್ರಿಜ್ಜಲ್ಲಿ ತೆಗೆದು ನೋಡಿದ್ರೆ ಒಂದು ಹಣ್ಣು ಇರಲ್ಲ, ತರಕಾರಿನೂ ಇರೋದಿಲ್ಲ. ಆದರೆ ಅದು ತಿಂಗಳಿಗೆ 3,000 4,000 ರೂಪಾಯಿ ಕಟ್ಕೊಂಡು ಹೋಗ್ಬೇಕು. ಇದು ನಮ್ಮ ಒಂದು ಮಾನಸಿಕತೆ. ಇದೇ ಮನೇಲಿದೆ ಅನ್ನೋದು ತೋರಿಸ್ಕೊ ಮಾಡ್ಕೊಳ್ಳೋಕ್ಕೋಸ್ಕರ ಸುಖ ಸುಮ್ಮನೆ 45,000 ರೂಪಾಯಿ ಖರ್ಚು ಮಾಡಿರ್ತೀವಿ ನಾವು.
ಹೇಗೆ ಮನೆ ಏಳಿಗೆ ಆಗ್ಲಿಕ್ಕೆ ಸಾಧ್ಯ? ದುಡಿದಿದ್ದೆಲ್ಲ ಇಂಥದ್ದೇ ಒಂದು ಬೇಕಾಬಿಟ್ಟಿ ಖರ್ಚು ಮಾಡ್ಕೊಂಡು ಹೋದರೆ ಜೀವನ ಆಗೋದಿಲ್ಲ. ಹಾಗಾಗಿ ಮನೆ ಏಳಿಗೆ ಆಗಬೇಕಂತಂದರೆ ಆ ಮನೆಯಲ್ಲಿ ಆಲೋಚನೆಗಳು ಸ್ಪಷ್ಟವಾಗಿರಬೇಕು, ಹಾಗೆ ವ್ಯವಸ್ಥೆಗಳು ಕೂಡ ಬಹಳ ಚೆನ್ನಾಗಿರಬೇಕು. ಸುಖ ಸುಮ್ಮನೆ ದುಂದು ವೆಚ್ಚ ಮಾಡೋದು ಬೇಡ. ಹಾಗೆ ಆ ಮನೆಯಲ್ಲಿ ಕಳೆ ಇರಬೇಕು. ಶಾಸ್ತ್ರ ಪ್ರಕಾರ ಯೋಚನೆ ಮಾಡೋದಾದರೆ ಈ ಕೆಲವೊಂದು ವಸ್ತುಗಳನ್ನು ನೀವು ಮನೆಯಲ್ಲಿ ಇಡೋದ್ರಿಂದ ಆ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ವೇಗವಾಗಿ ಪಡೆಯುತ್ತೆ ಎಂಬತಕ್ಕಂಥ ಒಂದು ನಂಬಿಕೆ ಇದೆ. ಏನಪ್ಪ ಅಂತಂದರೆ ನೋಡಿ, ದಕ್ಷಿಣ ದಿಕ್ಕಿಗೆ ಆಂಜನೇಯ ಸ್ವಾಮಿಯ ಚಿತ್ರಪಟ ಅಥವಾ ಫೋಟೋವನ್ನು ಹಾಕಿ. ದಕ್ಷಿಣ ದಿಕ್ಕಿಗೆ ಅಂದರೆ ದಕ್ಷಿಣ ಅಭಿಮುಖವಾಗಿ ಆಂಜನೇಯ ಸ್ವಾಮಿಯ ಫೋಟೋ ಇಡೋದ್ರಿಂದ ಆ ಮನೆಯಲ್ಲಿ ಯಾವುದೇ ಕಾರ್ಯ ವಿಚಾರ ಕೆಲಸಗಳು ನಡೀತಾ ಇದ್ದರೂ ಅಲ್ಲಿ ಒಂದು ಧನಾತ್ಮಕತೆ ಅನ್ನೋದು ವೃದ್ಧಿ ಆಗುತ್ತೆ. ಆಂಜನೇಯ ಸ್ವಾಮಿಯ ಚಿತ್ರಪಟ ತಾವು ಪೂಜೆ ಮಾಡೋದ್ರಿಂದಾಗಿ ನಿಮ್ಮಲ್ಲಿ ಒಂದು ಬಲ, ಆತ್ಮಸ್ಥೈರ್ಯ, ಧೈರ್ಯ, ಹಾಗೆ ವಿಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ ಎಂಬತಕ್ಕಂಥ ಒಂದು ನಂಬಿಕೆ ಇದೆ. ದಕ್ಷಿಣ ದಿಕ್ಕಿಗೆ ಆಂಜನೇಯ ಸ್ವಾಮಿಯ ಫೋಟೋ ಇಡಿ. ಎರಡನೇದಾಗಿ, ನೀವು ಹಣ ಇಡ್ತಕ್ಕಂತಹ ತಿಜೋರಿ, ಆ ಸ್ಥಳದಲ್ಲಿ ಒಂದು ಬೆಳ್ಳಿಯ ಮೀನನ್ನು ಇಡಿ. ಅಂದರೆ ಬೆಳ್ಳಿ ಏನು ಬೆಳ್ಳಿ ಇದು ಸಿಗ್ತದೆ ಸಿಲ್ವರ್ದು ನಿಮಗೆ. ಮೀನಂದರೆ ಅದೊಂದು ಚಿಕ್ಕದಾಗಿರ್ತಕ್ಕಂಥ ಮೂರ್ತಿ ಮೀನಿಂದು, ಅದು ನಿಮ್ಮ ತಿಜೋರಿಯಲ್ಲಿ ಇಡೋದ್ರಿಂದ ಹಣದ ಸೆಳೆತ ಉಂಟಾಗುತ್ತೆ. ಹಣದ ಒಂದು ವಿಷಯವಾಗಿ ಅದು ಗ್ರಹಿಸುವಂಥ ಒಂದು ಶಕ್ತಿ ಬಹಳಷ್ಟು ವೇಗವಾಗಿ ಉದ್ಭವ ಆಗುತ್ತೆ. ಇದು ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಹಾಗಾಗಿ ಇದನ್ನು ತಾವು ಮಾಡ್ಬೋದು. ತಿಜೋರಿ ಅಂದರೆ ಹಣ ಇಡ್ತಕ್ಕಂಥ ಜಾಗದಲ್ಲಿ ಬೆಳ್ಳಿ ಮೀನು ಚಿಕ್ಕದಾಗಿಟ್ಟರೂ ತೊಂದರೆ ಇಲ್ಲ. ಒಂದು 500 ರೂಪಾಯಿ 300 ರೂಪಾಯಿ ಕೊಟ್ಟರು ಸಿಗುತ್ತೆ ಚಿಕ್ಕದಾಗಿ. ದುಡ್ಡು ಇರೋರು ದೊಡ್ಡದಾಗಿಡಿ, ನಿಮ್ಗೆ ಬಿಟ್ಟಿದ್ದದು. ಹಾಗಾಗಿ ಇಡ್ಬೋದು, ಏನು ತೊಂದರೆ ಇಲ್ಲ. ಇದರಿಂದ ಬಹಳ ಹಣದ ಆಕರ್ಷಣೆ ಹೆಚ್ಚಾಗಿ ಕಂಡುಬರುತ್ತೆ ಎಂಬುದು ಒಂದು ನಂಬಿಕೆ. ವಾಸ್ತುಶಾಸ್ತ್ರದ ಆಧಾರಿತವಾಗಿ ಇದನ್ನು ಮಾಡ್ಬೋದು. ಜೊತೆಗೆ ಅಡುಗೆ ಮನೆಯಲ್ಲಿ ಶಿವ ಮತ್ತು ಪಾರ್ವತಿ ಇರ್ತಕ್ಕಂಥದ್ದು, ಅಂದರೆ ಶಿವ ದಾನವನ್ನು ಪಡಿತಾ ಇರ್ತಾನೆ, ಪಾರ್ವತಿ ಅನ್ನವನ್ನು ದಾನವಾಗಿ ನೀಡ್ತಾ ಇರ್ತಾಳೆ. ಅಂದರೆ ಅನ್ನಪೂರ್ಣೇಶ್ವರಿಯಾಗಿ ಶಿವನಿಗೆ ಅನ್ನವನ್ನು ದಾನವಾಗಿ ನೀಡ್ತಾ ಇರ್ತಕ್ಕಂಥ ಫೋಟೋ ತಾವು ನೋಡಿರ್ತೀರ, ಬಹಳ ವಿಶೇಷವಾಗಿರ್ತಕ್ಕಂಥ ಫೋಟೋ. ಇದನ್ನು ಅಡುಗೆ ಮನೆಯಲ್ಲಿಡಿ. ನೋಡಿ, ಅಡುಗೆ ಮನೆಯಲ್ಲಿ ಇಡಬೇಕು ಇಡಬಾರ್ದು ಅನ್ನೋದು ಕೆಲವರಲ್ಲಿ ಗೊಂದಲಗಳಿರ್ತದೆ. ಈ ಅಡುಗೆಗೆ ಸಂಬಂಧಪಟ್ಟ ಹಾಗೆ ಅನ್ನಪೂರ್ಣೇಶ್ವರಿ ದೇವಿ ಬಹಳ ಪ್ರಸನ್ನ ಅಂತ ಹೇಳ್ತೀವಿ ನಾವು. ಈ ದೇವಿಯ ಚಿತ್ರಪಟ ಇಡೋದ್ರಿಂದ ಆ ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಅನ್ನದಾರಿದ್ರ್ಯ ಅನ್ನೋದು ಬರೋದಿಲ್ಲ. ಹಾಗೆ ಊಟಕ್ಕೆ ಸಂಬಂಧಪಟ್ಟ ಹಾಗೆ ದೋಷಗಳು ಕಾಣೋದಿಲ್ಲ. ಮತ್ತು ಆ ಮನೆಯಲ್ಲಿ ಆರೋಗ್ಯ ಅನ್ನೋದು ಬಹಳ ವೃದ್ಧಿ ಆಗ್ತಾ ಹೋಗುತ್ತೆ. ಯಾಕಂದರೆ ದುಡ್ದಿದ್ದೆಲ್ಲ ಖರ್ಚು ಆಸ್ಪತ್ರೆಗೆ ಮಾಡ್ತಾ ಇರ್ತಾರೆ ಕೆಲವೊಬ್ಬರು. ಅಡುಗೆ ಮನೆ ಆ ಮನೆಯ ಹೃದಯ ಭಾಗ ಎಂಬುದಾಗಿ ಹೇಳ್ತೀವಿ. ಅಡುಗೆ ಮನೆ ಸ್ವಚ್ಛವಾಗಿ ಶುದ್ಧವಾಗಿ ಪರಿಪಕ್ವತೆಯಿಂದ ಕೂಡಿದರೆ ಅಥವಾ ಅಲ್ಲಿ ಒಂದು ಧನಾತ್ಮಕತೆ ಅನ್ನೋದು ನೆಲೆಸಿದರೆ ಆ ಮನೆಯಲ್ಲಿ ಇರ್ತಕ್ಕಂಥ ಕುಟುಂಬದ ಸದಸ್ಯರು, ಆ ಮನೆಯಲ್ಲಿ ಊಟ ಮಾಡೋರೆಲ್ಲ ಕೂಡ ಆರೋಗ್ಯವಂತರಾಗಿರ್ತಾರೆ ಎಂಬತಕ್ಕಂಥದ್ದು ನಂಬಿಕೆ ಇದೆ. ಈ ಚಿತ್ರಪಟ ಇಡೋದ್ರಿಂದ ಅನ್ನದ ದಾರಿದ್ರ್ಯ ಬರೋದಿಲ್ಲ. ಹಾಗೆ ಯಾವುದೇ ರೀತಿಯಾದಂಥ ಅನ್ನದ ವಿಷಯವಾಗಿ ತೊಂದರೆಗಳು ಉದ್ಭವ ಆಗೋದಿಲ್ಲ. ಹಾಗೆ ಮಾಡಿದ್ದ ಅಡುಗೆಯಿಂದ ಆರೋಗ್ಯ ಸ್ವಾಸ್ಥ್ಯ ಅನ್ನೋದು ಪಡೆಯುತ್ತೆ. ಇಂಥ ಚಿತ್ರಪಟವನ್ನು ಇಡಿ. ಪಾರ್ವತಿ ಅಥವಾ ಅನ್ನಪೂರ್ಣೇಶ್ವರಿ ಶಿವನಿಗೆ ಅನ್ನವನ್ನು ದಾನ ಮಾಡತಕ್ಕಂಥ ಅನ್ನಪೂರ್ಣೇಶ್ವರಿಯ ಚಿತ್ರ ಇದು. ಈ ಮೂರನ್ನ ಮಾಡಿ ನಿಮ್ಮ ಮನೆ ಖಂಡಿತ ಏಳಿಗೆ ಆಗುತ್ತೆ, ಖಂಡಿತ ಶುಭ ಫಲಿತಾಂಶ ಪಡೆಯುತ್ತೆ. ನಿಮ್ಮ ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಎಂಬುದಾಗಿ ತಾವು ಬಹಳ ಏನು ನೊಂದು ನರಳಾಟ ಮಾಡ್ತಾ ಮಾನಸಿಕವಾಗಿ ಬೇಸರ ಮಾಡ್ಕೊಳ್ತಾ ಇರ್ತೀರ. ಈ ಮೂರು ಕಾರ್ಯವನ್ನು ಮಾಡಿ. ದಕ್ಷಿಣ ದಿಕ್ಕಿಗೆ ಆಂಜನೇಯ ಫೋಟೋ ಹಾಕಿ, ಹಾಗೆ ನಿಮ್ಮ ತಿಜೋರಿಯಲ್ಲಿ ಬೆಳ್ಳಿಯ ಮೀನನ್ನು ಇಡಿ, ಹಾಗೆ ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯ ಶಿವನಿಗೆ ದಾನ ಮಾಡ್ತಕ್ಕಂಥ ಚಿತ್ರಪಟವನ್ನು ಇಡಿ. ನಿಮಗೆ ಸಿಗುತ್ತೆ ಇದೆಲ್ಲಾದರೂ ನಿಮಗೆ. ಇಷ್ಟು ಮಾಡಿ ಖಂಡಿತ ನಿಮ್ಮ ಮನೆ ಬೆಳಗುತ್ತೆ, ಉದ್ಧಾರ ಆಗುತ್ತೆ, ಏಳಿಗೆ ಆಗುತ್ತೆ. ಯಾವುದೇ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ಬರೋದಿಲ್ಲ. ಆಕಸ್ಮಿಕ ಬಂದರೂ ಕೂಡ ಪರಿಹಾರಗಳು ವೇಗವಾಗಿ ಪಡೆಯುತ್ತೆ. ಹಾಗೆ ನಿಮ್ಮಲ್ಲೂ ಕೂಡ ಒಂದು ಸಂತೋಷ ಅನ್ನೋದು ವೃದ್ಧಿ ಆಗುತ್ತೆ. ಈ ಮೂರು ಬಹಳ ವಿಶೇಷವಾಗಿ ನಿಮಗೆ ನೀವೇ ಮಾಡುವಂಥ ಒಂದು ಇದು ಪರಿಹಾರ ಇದಾಗಿದೆ. ಮಾಡಿ ನೋಡಿ, ಖಂಡಿತ ಶುಭ ಫಲಿತಾಂಶ ಸಿಗಲಿ ಎಂಬುದಾಗಿ ನಮ್ಮ ಒಂದು ಆಶಯ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.